ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಸಂಡೇ ಮಾರ್ನಿಂಗಿಂದಲೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನು ಟಿಫನ್ ಏನೂ ಆಗಿಲ್ಲ ಫ್ರೆಂಡ್ಸ್. ಕೆಳಗಡೆ ಸ್ವಲ್ಪ ಐಟಮ್ಸ್ ಬಂದಿದ್ರು, ಈ ರೀತಿ ಸ್ಟಿಕ್ಕರು ಮತ್ತು ನೈಪಾಲಿಶ್ ಅದೆಲ್ಲ ಬಂದಿದ್ರು, ತೊಗೊಂಬಂದಿದ್ದೀನಿ. ಯಶು ನಂದಂತೂ ಏನು ಬಿಟ್ಟಿಲ್ಲ ಇತ್ತೀಚೆಗೆ, ಒಂದು ಸ್ಟಿಕ್ಕರು ಸಮೇತನೂ ಸಹಿತ ಬಿಟ್ಟಿಲ್ಲ, ಕಾಜಲ್ ಸಮೇತನೂ ಸಹಿತ ಎಲ್ಲ ಮುರಿದಾಕಿ ಇದು ಮಾಡಿಬಿಟ್ಟಿದ್ದಾಳೆ. ಅಮ್ಮ ನಾನು ನೈಪಾಲಿಶ್ ಹಚ್ಕೋತೀನಿ, ಅಮ್ಮ ಮೇಕಪ್ ಮಾಡ್ಕೋಬೇಕು ಅಂತ ದಿನ ಹಾಳು ಮಾಡೋಕ್ಕಿದ್ದಾಳೆ. ಮತ್ತು ಹೊಡೆಯೋದಕ್ಕಾಗೋದಿಲ್ಲ ಅಲ್ವಾ, ಏನೋ ಒಂದು ಮಾಡ್ಕೊಳ್ಳಿ ಅಂತ ಹಾಗೆ ಬಿಟ್ಟಿದ್ದೆ. ಅದೆಲ್ಲನೂ ಸಹಿತ ಅವಳಿಗೆ ಕೊಟ್ಬಿಡ್ತೀನಿ. ಇವಾಗ ಸ್ವಲ್ಪ ಹೊಸ್ದಾಗಿ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್, ಇದೆಲ್ಲ ಹೊಸ್ದಾಗಿ ತೊಗೊಂಬಂದಿದ್ದೀನಿ. ಇವಾಗ ಜಸ್ಟ್ ಕೆಳಗೆ ಬಂದಿದ್ರಲ್ವಾ, ನನಗೆ ಕೆಳಗೆ ಹೋಗೋದಕ್ಕೂ ಸಹಿತ ಒಂಥರ ಅನ್ನಿಸ್ತಾ ಇತ್ತು. ಕೆಳಗೆ ಅಷ್ಟೊಂದಾಗಿ ಹೋಗೋದಿಲ್ಲ. ಏನೋ ಇವತ್ತು ಇದು ಮಾಡ್ಕೊಂಡು ನಾನು ಅಮ್ಮನ ಕರ್ಕೊಂಡು ಕೆಳಗಡೆ ಯಶುನು ಸಹಿತ ಬಂದಿದ್ಲು, ಹೋಗಿ ತೊಗೊಂಬಂದಿದ್ದಾಯಿತು. ಇನ್ನು ಟಿಫನ್ ಮಾಡಬೇಕು, ಬೀಟ್ರೂಟ್ ಪಲ್ಯ ಮಾಡಬೇಕು. ಚಪಾತಿಗೆ ಸ್ವಲ್ಪ ಬೀಟ್ರೂಟ್ ತೊಗೊಂಬಂದಿದ್ದಾರೆ ನನ್ನ ಹಸ್ಬೆಂಡು, ತರಕಾರಿ ಜಾಸ್ತಿ ತಿನ್ನು ಅಂತ ಹೇಳ್ಬಿಟ್ಟು ಬೀಟ್ರೂಟು ಕ್ಯಾರೆಟು ಎಲ್ಲ ತೊಗೊಂಬಂದಿದ್ದಾರೆ. ಏನಮ್ಮ? ಹ್ಞೂ ತಡಿ, ಬೀಟ್ರೂಟ್ ಕ್ಯಾರೆಟ್ ಎಲ್ಲ ತೊಗೊಂಬಂದಿದ್ದಾರೆ. ಹಾಂ, ಇವಾಗ ಸ್ವಲ್ಪ ಚಪಾತಿ ಬೀಟ್ರೂಟ್ ಪಲ್ಯ ಮಾಡ್ಕೊಂಡು ತಿನ್ನಬೇಕು. ಹಾಲು ಕುಡ್ದಿದ್ದೀವಿ ಇಬ್ಬರು. ಯಶು ಹಾಲು ಕುಡ್ದಾ? ಎಷ್ಟು ಕುಡ್ದೆ ಹೇಳು ಅವ್ರಿಗೆ. ಇಲ್ಲಿ ನಿಂತ್ಕೊ ನಿಂತ್ಕೊ ನಿಂತ್ಕೊಂಡು ಚೆನ್ನಾಗಿ ಕಾಣ್ತೀಯಾ? ಎಷ್ಟು ಕುಡ್ದೆ ಹೇಳು? ಅಷ್ಟು ಕುಡ್ದಾ? ಹಾಯ್ ಮಾಡೋದಕ್ಕೆ ಹಾಯ್ ಫ್ರೆಂಡ್ಸ್ ಅನ್ನು ಪ್ಲೇನ್ ಕಿಸ್ ಕೊಡು. ಹಾಂ ಸರಿ, ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನೇನು ತೊಗೊಂಬಂದಿದ್ದೀನಿ ಅಂತ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹಾಕಮ್ಮ.
ಮತ್ತು ಬ್ಯಾಂಗಲ್ ಸ್ಟೋರ್ಗೂ ಸಹಿತ ಹೋಗೋದಕ್ಕಾಗೋದಿಲ್ಲ ಅಲ್ವಾ ನಾನು. ಹಾಂ, ಏನೇ ತೊಗೋಬೇಕು ಅಂದ್ರೆ ಆನ್ಲೈನಲ್ಲಿ ತೊಗೊಳ್ಬೇಕಾಗುತ್ತೆ. ಕಣ್ಣಿಗಮ್ಮ, ಕಣ್ಣಿಗೆ ಇದು ಬಂದು ಮಸ್ಕರ ಫ್ರೆಂಡ್ಸ್.
ಅದೇ ಹಾಕು.
ಹ್ಞೂ ಬಾ, ಅದೇ ಹಾಕು ನೋಡಿ ಯಶಿ ಎಷ್ಟು ತರಲೆ ಆಗಿಬಿಟ್ಟಿದ್ದಾಳೆ ಅಂತ. ಬಾ, ಮಸ್ಕರ ತೊಗೊಂಡಿದ್ದೀನಿ, ಜಸ್ಟ್ ತರ್ಟಿ ರುಪೀಸ್ ಏನೋ ಕೊಟ್ಟಿದ್ದೀನಿ. ಕಣ್ಣಿಗೆ ಕಣ್ಬಿಡು. ಹಾಂ, ಈ ಕಡೆ. ಹಾಂ, ವಾ, ತೋರ್ಸಲ್ಲಿ, ಮುಟ್ಬೇಡ. ಅಯ್ಯೋ ಹಿಂದೆ ಬಾ ಹಿಂದೆ ಬಾ. ಹಾಂ, ಚೆನ್ನಾಗೈತೆ ಇದು ಮಸ್ಕರ. ತರ್ಟಿ ರುಪೀಸ್ ಏನೋ ಕೊಟ್ಟೆ. ಹಾಂ, ಚೆನ್ನಾಗಿದೆ ಮಾತ್ರ, ತುಂಬ ಚೆನ್ನಾಗಿದೆ.
ಹಾಕಮ್ಮಿ.
ಇದು ಬಂದು ಕಾಜಲ್ಲು, ಕಾಜಲ್ ತೊಗೊಂಡಿದ್ದೀನಿ ನಾನು. ಹಾಂ, ಚೆನ್ನಾಗಿದೆ, ಇದಂತೂ ಸೂಪರಾಗಿರುತ್ತೆ. ಹೋದ ಸರಿ ತೊಗೊಂಡಾಗ ಒನ್ ಇಯರ್ ಗಟ್ಟಲೆ ಬಂದಿತ್ತು, ತುಂಬ ಚೆನ್ನಾಗಿದೆ.
ಹಾಕಮ್ಮಿ. ಅಮ್ಮಿ ಹಾಕು.
ಒಂಥರ ಇದು ಯಾವ ಥರ ಫ್ಲೇವರ್ ಬರುತ್ತೆ ಗೊತ್ತಾ?
ಇದಿಲ್ಲ ಇದಿಲ್ಲ ಹಾಕಮ್ಮಿ.
ಕರ್ಪೂರ ಕರ್ಪೂರ ಸ್ಮೆಲ್ ಫ್ಲೇವರ್ ಥರ ಬರ್ತಾ ಇರುತ್ತೆ.
ಹಾಕಮ್ಮಿ.
ಚೆನ್ನಾಗಿತ್ತು ನೋಡಿ, ಎಲ್ಲದೂ ಸಹಿತ ಹಾಕ್ಬೇಕು ಇವಳಿಗೆ. ಹ್ಞೂ ಹ್ಞೂ ಸಾಕು ಅಲ್ಲಿ, ಈ ಕಡೆ ಬಾ, ಈ ಕಡೆ ಬಾ ನೋಡಿ, ಚೆನ್ನಾಯ್ತಾ? ಹ್ಞೂ ಹ್ಞೂ ತಡೆ ಹಾಕ್ತೀನಿ, ಆಮೇಲೆ ತೋರಿಸ್ಬಿಟ್ಟು ಹಾಕ್ತೀನಿ. ಇದು ಬಂದು ಕಾಜಲು, ಚೆನ್ನಾಗಿದೆ. ಯಶು ಹಾಳು ಮಾಡ್ದೆ ಹೋದ್ರೆ ಸಾಕಪ್ಪ ಅನ್ನಿಸ್ತೈತೆ ನನಗಂತೂ. ಇನ್ಮೇಲೆ ತಗೊಳೋದಕ್ಕಾಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ಮನೇಲಿ ಇರ್ತೀನಿ, ಕಣ್ಣೆಲ್ಲ ಸೈಡಲ್ಲೆಲ್ಲ ನಾವು ನೋವು ಬರ್ತಾ ಇರುತ್ತೆ. ಚೆನ್ನಾಗಿರುತ್ತೆ ಕಾಜಲೆಲ್ಲ ಹಾಕೊಳ್ಳೋದಕ್ಕೆ. ಹಾಂ, ಹಾಕ್ತೀನಿ ತಡಿ. ಅಮ್ಮಂಗೊಂದು ರಿಬ್ಬನ್ ತೊಗೊಂಡ್ರೆ, ಅಮ್ಮನೂ ಬಂದಿದ್ರಲ್ವ, ಅಮ್ಮ ಯಾವ್ದಾದ್ರು ರಿಬ್ಬನ್ ತಗೋ ಅಂದೆ, ಅಮ್ಮನೂ ಸಹಿತ ರಿಬ್ಬನ್ ತೊಗೊಂಡಿದ್ದಾರೆ. ಮತ್ತು ಈ ಸ್ಟಿಕ್ಕರ್ ತುಂಬ ಇಷ್ಟ ಆಯಿತು ನನಗೆ. ಚಿಕ್ಕ ಚಿಕ್ಕದು ನಾನು ಇದು ಕಾಲೇಜಿಗೆ ಹೋಗ್ಬೇಕಾದ್ರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈ ಥರದ್ದು ಫುಲ್ ಬ್ಲ್ಯಾಕ್ ಕಲರ್ ಯೂಸ್ ಮಾಡ್ತಾ ಇದ್ದೆ. ಎಷ್ಟೊಂದಿದೆ ಗೊತ್ತಾ ಸ್ಟಿಕ್ಕರು. ಯಶಿಗೆ ಹಾಕೋಣ ಅಂತ ನೋಡಿ ಬೀಳಿಸ್ಕೊಂಡ್ಬಿಟ್ಟಿದ್ದಲ್ಲೇ ಒಂದು ಬ್ಲೂ ಕಲರ್ ಹಾಕಿದ್ದೆ. ಯಶಿಗೆ ಸ್ಟಿಕ್ಕರ್ ಹಾಕೋದಕ್ಕೆ ನನಗೆ ಬೇಕಾಗುತ್ತೆ ಇನ್ನು ಮುಂದೆ ಅಂತ ಹೇಳ್ಬಿಟ್ಟು ತಗೊಳ್ಳೋದಕ್ಕೆ ಆಗೋದಿಲ್ಲ ಇನ್ನು ಮುಂದೆ.
ಇದು ಹಾಕಮ್ಮಿ.
ಹೊರಗಡೆನೂ ಸಹಿತ ಹೋಗೋದಕ್ಕೆ ಆಗೋದಿಲ್ಲ, ನನ್ನ ಹಸ್ಬೆಂಡ್ ಬಿಡೋದಿಲ್ಲ, ರಂಗ ಬಿಡೋದಿಲ್ಲ.
ಸಾಕು ಬಿಡಮ್ಮ, ತೋರಿಸ್ತೀನಿ.
ಹಾಕಮ್ಮಿ.
ಅದಕ್ಕೋಸ್ಕರನೇ ಇಲ್ಲೇ ಹೇಗಿದ್ರು ಬಂದಿದ್ರಲ್ವಾ, ಸಿಕ್ಕಿದ್ದೆ ಚಾನ್ಸ್ ಅಂದ್ಕೊಂಡು ಅಮ್ಮನ ಕರ್ಕೊಂಡು ಹೋಗಿದ್ದೆ.
ನೀ ಹಾಕಮ್ಮಿ.
ಇದು ಸ್ಟಿಕ್ಕರು ಬರೀ ಟೆನ್ ರುಪೀಸು ಫ್ರೆಂಡ್ಸ್.
ಅಮ್ಮ, ಮಮ್ಮಿ, ಮಮ್ಮಿ,
ಇದರಲ್ಲಿ ಎಷ್ಟೊಂದಿದೆ ಅಂದರೆ ಅರೌಂಡ್ ಒಂದು ಟೂ ಹಂಡ್ರೆಡ್ ಮೇಲೆ ಸ್ಟಿಕ್ಕರ್ ಇರ್ಬೋದು. ಹಾಂ ಹಾಂ ಸರಿ ಹಾಕ್ತೀನಿ, ಅವ್ರು ರಿಬ್ಬನ್ ಇಟ್ಕೊ, ಹಾಕ್ತೀನಿ.
ಈ ಥರ
ಟೂ ಹಂಡ್ರೆಡ್ ಮೇಲೆ ಸ್ಟಿಕ್ಕರ್ ಇರ್ಬೋದು. ತುಂಬ ಫುಲ್ಲು ತುಂಬಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಟೆನ್ ರುಪೀಸ್ ಜಸ್ಟ್. ಇದು ಅಮ್ಮಂಗೊಂದು ಸ್ಟಿಕ್ಕರು, ಇದು ಅಷ್ಟೇ ten rupees, just ten rupees ಕೊಟ್ಟಿದ್ದೀನಿ. ಇದು ಬಂದು ಐಲೈನರ್ ಫ್ರೆಂಡ್ಸ್, ಐಲೈನರ್ ತೊಗೊಂಡಿದ್ದೀನಿ. ಇದು ಟ್ವೆಂಟಿ ರುಪೀಸು. ಹೊರಗಡೆ ಎಲ್ಲ ತೊಗೊಳೋದಾದರೆ ತರ್ಟಿ ಫಿಫ್ಟಿ ರುಪೀಸ್ ಆ ರೀತಿಯಾಗಿ ಹೇಳ್ತಾರೆ. ಟ್ವೆಂಟಿ ರುಪೀಸ್ಗೆ ತೊಗೊಂಡಿದ್ದೀನಿ ಐಲೈನರ್ನ, ಚೆನ್ನಾಗಿದೆ. ಎಲ್ಲನೂ ಸಹಿತ ಅಲ್ಲೇ ರಿಮೂವ್ ಮಾಡಿ ನೋಡ್ಕೊಂಬಂದಿದ್ದೀನಿ ಚೆನ್ನಾಗಿದೆ ಇಲ್ವಾ ಅಂತ.
ಹಾಕಮ್ಮ.
ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಚೆನ್ನಾಗಿರೋದಿಲ್ಲ ಅಲ್ವಾ, ಅದಕ್ಕೆ ಅಲ್ಲೇ ನೋಡ್ಕೊಂಬಂದೆ.
ಕುಂಕುಮ.
ಬಾ ಹಾಕ್ತೀನಿ, ಈ ಕಡೆ ಬಾ, ಈ ಕಡೆ. ಮತ್ತು ರಿಬ್ಬನ್ ಇರಲಿಲ್ಲ, ಎಷ್ಟೇ ರಿಬ್ಬನ್ ಇದ್ರೂ ಸಹಿತ ನಮ್ಮ ಮನೇಲಿ ಇರೋದೇ ಇಲ್ಲ ರಿಬ್ಬನ್ನು. ನೋಡಿ ten rupees, just ten rupees ಕೊಟ್ಟಿದ್ದೀನಿ. ಇದು ಇದು ತೊಗೊಂಡಿದ್ದೀನಿ, ಹೇರ್ ಬ್ಯಾಂಡನ್ನು ತೊಗೊಂಡಿದ್ದೀನಿ. ನಾನು ಹೇರ್ ಬ್ಯಾಂಡ್ ತೊಗೊಳ್ಳೋಣ ಅಂತ ಇದ್ದೆ, ಅವಳು ಸುಮ್ಮನೆ ಕೂದಲು ಬೇರೆ ಬಂದಿಲ್ಲ ಅಲ್ವಾ, ಸುಮ್ಮನೆ ಎಂತಕ್ಕೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕಾಣಲ್ಲ ಅಂತ ಸ್ವಲ್ಪ ದಿನ ಹೋದ್ಮೇಲೆ ತೊಗೊಳ್ಳೋಣ ಅಂದ್ಕೊಂಡೆ. ನಾನು ಅಲ್ಲೇ ಬಿಲ್ ಹಾಕಿಸ್ಬೇಕಾದ್ರೆ ಅವಳಲ್ಲೇ ತೊಗೊಂಡಿದ್ದಾಳಮ್ಮ, ನನಗೊಂದು ಕೊಡಿಸು ಅಂತ ವೈಟು ತೊಗೊಂಡು ಹಂಗೆ ಇಟ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಯಶಿಗೊಂದು ತೊಗೊಂಡಿದ್ದೀನಿ, ಚೆನ್ನಾಗಿದೆ ಇದು. ಯಶು ಬಾ ಹಾಕ್ತೀನಿ. ಇಲ್ಲ ಇಲ್ಲಿ ತೋರಿಸು, ಅಲ್ಲಿ ಮೇಲೆ ಮೇಲೆ ಹಾಕ್ಲಾ, ತೋರ್ಸು ಅವ್ರಿಗೆ. ಹ್ಞೂ ಈ ಥರ ಕಾಣುತ್ತೆ, ಚೆನ್ನಾಗಿ ಕಾಣ್ತೈತಾ? ಹ್ಞೂ ಇನ್ನೊಂದು ಸ್ವಲ್ಪ ಹೇರ್ ಬರಬೇಕು, ಹಂಗಾರೆ ಚೆನ್ನಾಗಿ ಕಾಣುತ್ತೆ. ಹ್ಞೂ ಸರಿ ಇರು. ಇನ್ನೊಂದು ಕ್ಲಿಪ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಎಲ್ಲರ ಹತ್ರ ಇತ್ತೀಚೆಗೆ ಇರುತ್ತೆ ಬಟರ್ಫ್ಲೈ ಕ್ಲಿಪ್ಪು, ತುಂಬ ಚೆನ್ನಾಗಿದೆ. ಅದಕ್ಕೆ ನಾನೊಂದು ತೊಗೊಳ್ಳೋಣ ಅಂತ, ಸ್ನಾನ ಮಾಡಿದಾಗ ಫ್ರೀ ಹೇರ್ ಬಿಟ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ. ಮುಂಚೆ ಎಷ್ಟೊಂದು ಕ್ಲಿಪ್ಪು ರಿಬ್ಬನ್ನು ಎಲ್ಲ ಇದ್ದು, ನಮ್ಮ ಯಶು ಬಂದಿದ್ದಾಳಲ್ವ, ಅವಳು ಬಂದಮೇಲೆ ನನಗಂತೂ ಏನೂ ಸಿಗ್ತಾನೆ ಇಲ್ಲ. ಇನ್ನು ಟಿಫನ್ ಆಗಿಲ್ಲ, ಟಿಫನ್ ಬೇರೆ ಅಮ್ಮ ತರಕಾರಿ ಎಲ್ಲ ಇಡ್ತಾ ಇದ್ದಾರೆ, ನಾನು ಟಿಫನ್ ಮಾಡಬೇಕು. ಬೀಟ್ರೋಟ್ ಎಲ್ಲ ತುರ್ಕೊಂಡು ಟಿಫನ್ ತಿನ್ಕೋಬೇಕು ಫಸ್ಟು. ಮಾತ್ರೆ ಟ್ಯಾಬ್ಲೆಟ್ಸ್ ನುಂಗಬೇಕು ಅಲ್ವಾ, ಅದಕ್ಕೆ ನೋಡಿ ಅಲ್ಲೇನೇನೋ ತರಲೆ ಮಾಡ್ತಾ ಇದ್ದಾಳೆ. ಅವಳನ್ನು ಸಹಿತ ಇವಾಗ ಸುಧಾರಿಸ್ಕೊಂಡು ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಹಾಂ, ಹೊಸ್ದಾಗಿ ಏನಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಹಾಗೆ ಸಹಿತ ವಿಡಿಯೋ ಇಷ್ಟ ಇದ್ದರೆ ಸ್ವಲ್ಪ ನಾರು ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವೆಲ್ಲ ಎತ್ತಿಟ್ಬಿಟ್ಟು ಇವಾಗ ಇದು ಮಾಡ್ತೀನಿ, ಅಡುಗೆ ಮಾಡೋಣ. ಹಾಂ,
ಇವಾಗ ಬೀಟ್ರೂಟ್ ತುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ ಒಂದು ನೈನ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಟಿಫನ್ ತಿನ್ನಬೇಕಲ್ವ, ಕರೆಕ್ಟ್ ಟೈಮಿಗೆ ನಾನು ಟಿಫನ್ನು ಟ್ಯಾಬ್ಲೆಟ್ಸು ಅದೆಲ್ಲ ನುಂಗಬೇಕಾಗುತ್ತೆ. ಮಾರ್ನಿಂಗ್ ಏನು ಟ್ಯಾಬ್ಲೆಟ್ಸ್ ಏನೂ ಇರಲಿಲ್ಲ, ಒಂದೇ ಒಂದು ಪೌಡರ್ ಕೊಟ್ಟಿದ್ದಾರೆ, ಪಾಕಿಟಲ್ಲಿ ಪೌಡರ್ ಕೊಟ್ಟಿದ್ದಾರೆ, ಅದನ್ನು ಕುಡಿಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಟಿಫನ್ ತಿನ್ಕೊಬಿಡೋಣ ಅಂತ. ಹೊಟ್ಟೆ ಏನೂ ಹಸ್ತಿಲ್ಲ, ಸ್ವಲ್ಪ ಹಾಲನ್ನು ಕುಡ್ದಿದ್ದೆ. ಹಾಲು ಕುಡಿದವರೇ ಫುಲ್ಲು ಹೊಟ್ಟೆ ಹಸಿದಂಗೆ ಆಗ್ತಾ ಇರುತ್ತೆ. ಅಮ್ಮ ಬೆಳಗ್ಗೆ ಹೊತ್ತು ಬೇಗ ಮಾಡ್ತಾರೆ, ಇವತ್ತು ಸ್ವಲ್ಪ ಚಪಾತಿ ಅಲ್ವಾ, ಅಮ್ಮನ ಕೈಲಿ ಉದ್ದೋದಕ್ಕೆ ಆಗೋದಿಲ್ಲ, ನಾನೇ ಬಂದು ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಸ್ವಲ್ಪ ಬೀಟ್ರೋಟನ್ನು ತುರ್ಕೊಳ್ತಾ ಇದ್ದೀನಿ. ಬೀಟ್ರೋಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ಬೇಗನೆ ತುರ್ಕೊಳ್ಬೋದು. ನನಗೆ ಈ ರೀತಿ ಬೀಟ್ರೋಟ್ ತುರಿದಿರೋ ಪಲ್ಯ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಬೀಟ್ರೋಟ್ ಹಲ್ವಾ ಮಾಡಬೇಕು. ಹಾಲು ಹಾಕ್ಬಿಟ್ಟು ಗೋಡಂಬಿ ಹಾಕಿ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಯಾವಾಗಲಾದ್ರು ನಿಮ್ಮ ಜೊತೆನೇ ಸಹಿತ ಶೇರ್ ಮಾಡ್ಕೊಳ್ತೀನಿ. ಇವಾಗ ಸದ್ಯಕ್ಕೆ ಇಲ್ಲಿ ನಾನು ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ ಬೀಟ್ರೋಟನ್ನು ತುರ್ಕೊಳ್ತಾ ಇದ್ದೀನಿ. ಒಂದರಲ್ಲೇ ಅಷ್ಟೊಂದು ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡು ಅರ್ಧ ಕೆ ಜಿ ತೊಗೊಂಬಂದಿದ್ರು, ಅಮ್ಮನೂ ಬೇರೆ ಸ್ವಲ್ಪ ತೊಗೊಂಬಂದಿದ್ರಲ್ವ, ಎಲ್ಲನೂ ಸಹಿತ ಹಾಕಿ ಎಲ್ಲರೂ ತಿಂದ್ರಾಯ್ತು ಅಂತ ಎಲ್ರಿಗೂ ಸಹಿತ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ಒಬ್ಬಳೇ ಸಪ್ರೇಟಾಗಿ ನಾನು ಪಲ್ಯ ತಿನ್ನೋದಕ್ಕೆ ಮಾಡ್ಕೊಂಬಿಡ್ತೀನಿ. ತಿ ದಿನ ನಾ ಇದು ತರಕಾರಿ ವೆಜಿಟೇಬಲ್ಸನ್ನು ಹೆಚ್ಚಾಗಿ ಉಪಯೋಗಿಸ್ಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ನಾನೊಬ್ಬಳೇ ಮಾಡ್ಕೊಳ್ತೀನಿ. ಇವತ್ತು ಎಲ್ರಿಗೂ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ಹಾಗೆ ಮೇಲೆ ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಬೇಕಾಗೋದಿಲ್ಲ. ಸಾಸಿವೆ, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಂ, ಏನಪ್ಪ ಅಂತಂದರೆ ಬೀಟ್ರೋಟ್ ಪಲ್ಯ ತುಂಬ ಟೇಸ್ಟಿಯಾಗಿ ಬರುತ್ತೆ. ಕರಿಬೇವನ್ನು ಸಹಿತ ಹಾಕ್ಕೊಂಡಿದ್ದೀನಿ. ಕರಿಬೇವು ಇಷ್ಟ ನನಗೆ. ಇತ್ತೀಚೆಗೆ ಪ್ರೆಗ್ನೆನ್ಸಿ ಟೈಮನ್ನು ಪ್ರೆಗ್ನೆನ್ಸಿ ಟೈಮಿಂದಲೇ ಕರಿಬೇವನ್ನು ಹೆಚ್ಚಾಗಿ ಉಪಯೋಗಿಸಿದ್ರೆ ಮಕ್ಕಳು ಕೂದಲು ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ ಮತ್ತು ಬ್ಲ್ಯಾಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿನೂ ಸಹಿತ ಸ್ವಲ್ಪ ಹಾಕಿದ್ದೀನಿ, ಎರಡು ಮಿಕ್ಸಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತ. ಎರಡು ಸಹಿತ ಸ್ವಲ್ಪ ಹೊತ್ತು ಫ್ರೈ ಆದ ನಂತರ ಇಲ್ಲಿ ನಾನು ಹೆಸರು ಬೇಳೆ ಹಾಕ್ತಾಯಿದ್ದೀನಿ. ಹೆಸರು ಬೇಳೆ ಹಾಕೋದ್ರಿಂದ ಒಂಥರ ಚೆನ್ನಾಗಿ ಮಧ್ಯೆ ಮಧ್ಯೆ ಕಟುಮ್ ಕುಟುಮ್ ಅಂತ ಸೌಂಡ್ ಬರುತ್ತೆ ಅಲ್ವಾ, ಅದಕ್ಕೆ ಹೆಸರು ಬೇಳೆನೂ ಸಹಿತ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಬೀಟ್ರೋಟ್ ಪಲ್ಯಕ್ಕೆ ಟೊಮೊಟೊ ಹಣ್ಣು ಹಾಕೊಳ್ಳೋದಿಲ್ಲ. ಟೊಮೊಟೊ ಹಣ್ಣು ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಟೊಮೊಟೊ ಹಣ್ಣು ಹಾಕ್ಕೊಂಡ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಕೊಡೋದು. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇನ್ನೂ ಒಂದು ಸ್ವಲ್ಪ ಹೊತ್ತು ನಾವು ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಿ. ಈ ಒಂದು ಬೀಟ್ರೋಟ್ ಪಲ್ಯಕ್ಕೆ ನಾವು ಮಾಮೂಲಿ ಪಲ್ಯಕ್ಕೆ ಯಾವ ರೀತಿ ಉಪ್ಪು ಹಾಕ್ತೀವಿ ನೋಡಿ ಅಷ್ಟು ಹಾಕ್ಬಾರ್ದು. ಉಪ್ಪು ಜಾಸ್ತಿ ಜಾಸ್ತಿ ಇದಾಗ್ಬಿಡುತ್ತೆ. ಅದಕ್ಕೆ ನೋಡ್ಕೊಂಡು ಉಪ್ಪನ್ನು ಆದಷ್ಟು ಅಡುಗೆ ಮಾಡ್ತೀವಿ ನೋಡಿ ಅದಕ್ಕಿಂತ ಕಡಿಮೆನೇ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಟೊಮೆಟೊ ಹಣ್ಣು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗಿದೆ ಅಲ್ವಾ. ಅದೆಲ್ಲ ಫ್ರೈ ಆದ ನಂತರ ಏನು ಬೀಟ್ರೋಟ್ ತುರ್ಕೊಂಡಿದ್ವಿ ನೋಡಿ ಅದನ್ನು ಸಹಿತ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಲೋ ಫ್ಲೇಮಲ್ಲಿ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಬಿಟ್ರೆ ಬೀಟ್ರೋಟ್ ಪಲ್ಯ ರೆಡಿ ಆಗುತ್ತೆ. ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿನೂ ಸಹಿತ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಕಾಯಿ ತುರಿ ಇರಲಿಲ್ಲ, ಅದಕ್ಕೆ ಇಷ್ಟೇ ಆಯಿತು ಅಂತ ಬೀಟ್ರೋಟ್ ಪಲ್ಯನೂ ಸಹಿತ ಆಯಿತು ಫ್ರೆಂಡ್ಸ್. ಫೈನಲಾಗಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ ನಾನು. ಉತ್ಕೊಟ್ರೆ ಅಮ್ಮ ಬೇಯಿಸ್ತಾ ಇದ್ದಾರೆ. ರಂಗನೂ ಸಹಿತ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾನೆ. ಅವ್ನು ಬರೋ ಅಷ್ಟೊತ್ತಿಗೆ ನಾವು ಎಲ್ಲ ಮಕ್ಕಳು ಎಲ್ಲ ಊಟ ಮಾಡ್ಕೊಂಡ್ರಾಯ್ತು ಅಂತ. ಯಶುಗೆ ಆಲ್ರೆಡಿ ಚಪಾತಿ ಉದ್ಬಿಟ್ಟು ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಕೈಲಿ ಕೊಟ್ಟಿದ್ದೀನಿ, ಆಟ ಆಡ್ಕೊಂಡು ತಿಂತಾಳೆ ಅಂತ. ಅವಳಿಗೆ ಒಂದು ಹತ್ರ ಕುತ್ಕೊಂಡು ತಿನ್ನೋದು ಅಂದರೆ ಆಗೋದಿಲ್ಲ. ಚಪಾತಿ, ದೋಸೆ ಆ ಥರದ್ದೆಲ್ಲ ಆದರೆ ಕೈ ಕೊಟ್ಕೊಂಡ್ರೆ ಆರಾಮ್ಸೆಗೆ ತಿಂತಾಳೆ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ತಿನ್ನಲಿ ಅಂತ ಬಿಸಿ ಬಿಸಿಯಾಗಿ ಚಪಾತಿ ಚೆನ್ನಾಗಿ ಬೇಯಿಸಿ ಕೊಟ್ಟಿದ್ದೀನಿ.
ಮಕ್ಕಳಿಗೆ ಚೆನ್ನಾಗಿ ಬೇಯಿಸ್ಕೊಡ್ಬೇಕು. ನನಗೂ ಅಷ್ಟೇ ಚಪಾತಿ ಚೆನ್ನಾಗಿ ಬೆಂದಿಲ್ಲ ಅಂದರೆ ತುಂಬ ಹೊಟ್ಟೆ ನೋವು ಬಂದುಬಿಡುತ್ತೆ. ಅದಕ್ಕೆ ಆಯಿಲೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡು ಇಲ್ಲ ತುಪ್ಪನೇ ಸವರ್ಕೊಂಡು ತಿನ್ನೋಣ ಅಂತ. ಅಮ್ಮನೂ ಯಾರೂ ಸಹಿತ ಟಿಫನ್ ತಿಂದಿಲ್ಲ. ಅಮ್ಮಂಗೆ ಬೇರೆ ಶುಗರ್ ಅಲ್ವಾ, ಅಮ್ಮನೂ ಸಹಿತ ಬೇಗ ತಿನ್ನಬೇಕು. ಅಮ್ಮ ಬೆಳಗ್ಗೆ ಎದ್ದೆ ಕಾಫಿ ಎಲ್ಲ ಕುಡ್ದಿದ್ರಂತೆ, ಅದಕ್ಕೆ ಇವಾಗ ಬೇಗ ಎಲ್ರಿಗೂ ಸಹಿತ ಆಲ್ಮೋಸ್ಟ್ ಇವಾಗ ಹತ್ತತ್ರ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗ್ತಾ ಬರ್ತಾ ಇದೆ. ಚಪಾತಿ ಒಂದು ಸುಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಟಿಫನ್ನಿಗೆ. ಚಟ್ನಿ ಎಲ್ಲ ಮಾಡಿದ್ದಾರೆ, ಕಾಯಿ ಚಟ್ನಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬೇಗನೆ ಇವಾಗ ಚಪಾತಿ ಮಾಡ್ಕೊಂಡು ತಿನ್ನೋದಷ್ಟೇ ಬಾಕಿ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬೀಟ್ರೂಟ್ ಪಲ್ಯ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಬೀಟ್ರೂಟ್ ಪಲ್ಯ ಆದಷ್ಟು ಹೆಚ್ಚಾಗಿ ತಿನ್ನೋದ್ರಿಂದ ನಿಮ್ಮ ಸ್ಕಿನ್ನು ಆಟೋಮೆಟಿಕ್ಕಾಗಿ ಗ್ಲೋನೆಸ್ ಬರುತ್ತೆ. ನಾವೇನು ಊಟ ತಿಂತೀವಿ ನೋಡಿ, ಅದರಲ್ಲಿ ನಮ್ಮ ಸ್ಕಿನ್ನು ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಸ್ಕಿನ್ ಅಂತೂ ತುಂಬ ಗ್ಲೋ ಆಗಬೇಕು ಅಂದರೆ ನೀವು ಬೀಟ್ರೂಟ್, ಹಸಿ ಬೀಟ್ರೂಟ್ ತಿಂದರೆ ಇನ್ನೂ ತುಂಬಾ ಒಳ್ಳೆಯದು. ಬೇಯಿಸ್ಕೊಂಡಾರು ತಿನ್ಬೋದು, ಹಸಿದಾರು ತಿನ್ಬೋದು. ಫೈನಲ್ ಆಗಿ ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ. ಚಪಾತಿನೂ ಸಹಿತ ನೋಡಿ ಎಷ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಅಂತ. ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡು ಸಹಿತ ಮಿಕ್ಸ್ ಮಾಡ್ಕೊಂಡು ಚಪಾತಿ ಮಾಡಿ ಒಂಥರ ಸೂಪರಾಗಿರುತ್ತೆ ಮಾತ್ರ, ಪರೋಟ ಥರ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಟಿಫನ್ ಸಹಿತ ನಂದು ಫೈನಲಾಗಿ ಇವತ್ತಿನ ಟಿಫನ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ ನನ್ನ ಹಸ್ಬೆಂಡ್ ಬಂದು ಟಿಫನ್ ತಿಂದ್ಬಿಟ್ಟು ದುಡ್ಡನ್ನು ಇದು ಮಾಡ್ತಾ ಇದ್ದಾರೆ, ಅಂಗಡಿಯಿಂದ ತೊಗೊಂಬಂದಿದ್ರಲ್ವ ದುಡ್ಡನ್ನು ಕೌಂಟ್ ಮಾಡ್ತಾ ಇದ್ದಾರೆ. ಯಶುನು ಸಹಿತ ಅಪ್ಪ ನಾನು ಕೌಂಟ್ ಮಾಡ್ತೀನಿ ಕೊಡಪ್ಪ ಅಂತ ಹೇಳ್ತಾ ಇದ್ಲು. ನೋಡಿ ಎಲ್ರ ಮಕ್ಕ ಯಾವ ರೀತಿ ನೋಡ್ತಾ ಇದೆ ಅಂತ. ಪಾಪು ಅವಳಂತೂ ಸ್ಮೈಲ್ ಮಾಡೋದು ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾಳೆ ಅಂತ. ಏನಾದ್ರು ಹೇಳಿದ್ದನ್ನು ಹಾಗೆ ಹೇಳ್ತಾ ಇರ್ತಾಳೆ, ಅದೊಂದು ನನಗೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಯಾವಾಗಲೂ ನಗ್ನಗ್ತಾ ಇರ್ತಾಳೆ. ನಾನೇ ಒಂಥರ ಸಪ್ಪೆ ಮೋರೆ ಅಂತಲೇ ಹೇಳ್ಬೋದು. ನಮ್ಮ ಯಶು ಹಾಗಲ್ಲ, ಯಾವಾಗಲೂ ನಗುಮುಖದಿಂದ ಇರ್ತಾ ಇರ್ತಾಳೆ. ನನ್ನ ಹಸ್ಬೆಂಡ್ ಇವಾಗ ಮಲ್ಕೊಳ್ಳೋಕೆ ರೆಡಿ ಆಗ್ತಾ ಇದ್ದಾರೆ. ಟಿಫನ್ ತಿನ್ನೋದು ಮಲ್ಕೊಳ್ಳೋದು ಅಷ್ಟೇ, ಇನ್ನೇನು ಇಲ್ಲ. ಸಂಜೆಗೆ ಡ್ಯೂಟಿಗೆ ಹೋಗ್ಬೇಕು ಅಲ್ವಾ, ಒಂದು ಮೂರು ಗಂಟೆ ಮೇಲೆ ಹೋಗ್ತಾರೆ. ಇಲ್ಲಾಂತಂದರೆ ಅದು ಸಹಿತ ಹೋಗೋದಿಲ್ಲ ಒಂದೊಂದು ಟೈಮು. ಇವಾಗ ಮಲ್ಕೊಳ್ಳೋದು ಅಷ್ಟೇ ಅವ್ರದ್ದು ಕೆಲಸ.
ಓಕೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಆಗ್ತಾ ಬರ್ತಾ ಇದೆ. ಊಟಕ್ಕೆ ಸ್ವಲ್ಪ ಪೊಂಗಲ್ ಮಾಡ್ಕೊಳ್ಳೋಣ ಅಂತ. ಪೊಂಗಲ್ ತಿನ್ನಂಗಾಗಿದೆ, ಎಷ್ಟೋ ದಿನ ಆಗಿತ್ತು ಖಾರ ಪೊಂಗಲ್ ತಿಂದು. ಸಿಹಿ ಪೊಂಗಲ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಖಾರ ಪೊಂಗಲ್ ಮಾಡ್ತೀನಿ. ರೆಸಿಪಿ ಏನು ತೋರಿಸೋದಿಲ್ಲ, ತುಂಬ ಲೆಂತಿ ವಿಡಿಯೋ ಆಗುತ್ತೆ. ರೆಸಿಪಿ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಬಂದಿದೆ ಅಂತ. ತೆಳ್ಳಗಿದ್ರೆ ನನಗೆ ಪೊಂಗಲ್ ತುಂಬ ಇಷ್ಟ, ಅದಕ್ಕೆ ಹೊಟ್ಟೆ ಬೇಳೆ ಹಸಿತಾ ಇದೆ. ಯಶು ಮಲ್ಕೊಂಡಿದ್ದಾಳೆ, ಅವಳು ಎದ್ದೇಳೋ ಅಷ್ಟೊತ್ತಿಗೆ ಅವಳು ಸ್ವಲ್ಪ ಈ ರೀತಿ ಬೇಳೆದೆಲ್ಲ ಚೆನ್ನಾಗಿ ತಿಂತಾಳೆ. ಊಟ ಚೆನ್ನಾಗಿ ನೀರು ಥರ ಇದ್ದರೆ ಚೆನ್ನಾಗಿ ತಿಂತಾಳೆ ಅಂತಲೇ ಹೇಳ್ಬೋದು. ಪೊಂಗಲ್ ಆಗಿರ್ಬೋದು, ಆ ರೀತಿ ಬಿಸಿಬೇಳೆಭಾತ್ ಆಗಿರ್ಬೋದು, ಚೆನ್ನಾಗಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾಳೆ. ಅದಕ್ಕೆ ಆಗುತ್ತಲ್ವ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ನಾನು ಸ್ವಲ್ಪ ಮಾಡೋದಕ್ಕೆ ಇಟ್ಟಿದ್ದೀನಿ. ಮಾಡಿ ಒಗ್ಗರಣೆ ಎಲ್ಲ ಮಾಡ್ಕೋಬೇಕು. ಬನ್ನಿ ಇವಾಗ ಸ್ವಲ್ಪ ಪೊಂಗಲನ್ನು ಮಾಡೋಣ. ಸಿಹಿ ಪೊಂಗಲ್ಲು ಇಷ್ಟ ಆಗೋದಿಲ್ಲ, ಸ್ವಲ್ಪ ಇಷ್ಟ ಆಗುತ್ತಷ್ಟೇ. ಯಾರು ತಿನ್ನೋದಿಲ್ವಲ್ಲ ಅಂತ ಬರೀ ಖಾರ ಪೊಂಗಲ್ನೇ ಮಾಡ್ತೀನಿ. ಖಾರ ಪೊಂಗಲ್ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿ ಮಾಡ್ಬೋದು, ಆರಾಮ್ಸೆ ಬೇಗನೆ ಮಾಡ್ಬೋದು.
ವಾವ್, ಖಾರ ಪೊಂಗಲ್ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೂಪರಾಗಿ ಬಂದಿದೆ ಮಾತ್ರ. ಯಾವತ್ತೂ ಇಷ್ಟು ಟೇಸ್ಟಿಯಾಗಿ ಮಾಡಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಮಾತ್ರ. ಬೇಗನೆ ಏನಾದರೂ ಅಡುಗೆ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಅಲ್ವಾ.
ಅದಕ್ಕೆ ಹಳದಿ ಪೌಡರ್ ಏನೂ ಹಾಕಿಲ್ಲ. ಜಾಸ್ತಿ ಹಳದಿ ಪೌಡರು ಈ ಟೈಮಲ್ಲಿ ಡೆಲಿವರಿ ಆಗೋ ಟೈಮಲ್ಲಿ ತಿನ್ನಬಾರ್ದು ಅಲ್ವಾ, ಮಗುಗೆ ಜಾಂಡೀಸ್ ಬರೋದು ಅದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಹಳದಿ ಪೌಡರೇನು ಜಾಸ್ತಿ ಉಪಯೋಗಿಸ್ತಿಲ್ಲ. ನೋಡ್ತಿದ್ದೆ ಇವಾಗ ರೆಕಾರ್ಡ್ ಮಾಡ್ಬೇಕಾದ್ರೆ ನೋಡ್ತಾಯಿದ್ರಿ, ಇನ್ನೂ ಒಂದ್ಸರಿ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಿತ್ತು. ಚೆನ್ನಾಗಿತ್ತು ಮಾತ್ರ. ತೊಗರಿಬೇಳೆ, ಹೆಸರುಬೇಳೆ, ರೈಸು ಎಲ್ಲ ಕುಕ್ಕರ್ಗೆ ಇಟ್ಬಿಟ್ಟು ಆಮೇಲೆ ಒಗ್ಗರಣೆ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದೆ. ಸಖತ್ತಾಗಿತ್ತು ಮಾತ್ರ. ಫೈನಲಿ ನಾನು ಹೇಗೆ ರುಚಿಯಾಗಿ ತಿನ್ನಬೇಕು ಅಂದ್ಕೊಂಡು ಹಾಗೆ ತಿಂತಾಯಿದ್ದೀನಿ. ಏನಾದ್ರು ಒಂದು ತಿನ್ನಬೇಕು ಅನ್ನಿಸ್ದಾಗ ನಾನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ಎಲ್ರಿಗೂ ಸಹಿತ ಮಾಡ್ತೀನಿ. ನಾನು ಒಬ್ಬಳೇ ಮಾಡ್ಕೊಳ್ಳೋದಿಲ್ಲ, ಎಲ್ಲರೂ ಸಹಿತ ತಿನ್ನಬೇಕು ಅಂತ ನಾನು ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ನನ್ನ ಮಧ್ಯಾಹ್ನ ಊಟ ಬಂದ್ಬಿಟ್ಟು ಖಾರ ಪೊಂಗಲು, ಸ್ವಲ್ಪ ಬೆಳಗ್ಗೆದೇ ಚಟ್ನಿ ಇತ್ತು, ಚಟ್ನಿ ಒಂದು ಮೂರು ಸೌತೆಕಾಯಿ ಹಾಕ್ಕೊಂಡಿದ್ದೀನಿ, ಜೀರ್ಣ ಬೇಗ ಆಗಲಿ ಅಂತ ಒಂದು ಮೂರು ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ನನಗೆ ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ. ಅದು ಅದರಲ್ಲೂ ಅಡುಗೆ ಮಾಡಿ ಬೇರೆಯವ್ರಿಗೆ ಬಡಿಸ್ಬಿಟ್ಟು ಕಮೆಂಟ್ ಕೇಳೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾಯಿರುತ್ತೆ. ಅದಕ್ಕೆ ಮಧ್ಯಾಹ್ನದೊತ್ತು ಯಾವಾಗಲಾದ್ರು ಫ್ರೀ ಇದ್ದಾಗ ಏನಾದ್ರು ತಿನ್ನಬೇಕು ಅಂದಾಗ ಏನಾದ್ರು ಒಂದು ಮಾಡ್ತಾಯಿರ್ತೀನಿ. ಪ್ರೆಗ್ನೆನ್ಸಿ ಟೈಮಲ್ಲೂ ಸಹಿತ ಬಿಡೋದಿಲ್ಲ. ಒಬ್ಬೊಬ್ಬರು ಹಾಗೆ ಕುತ್ಕೊಂಡ್ಬಿಡ್ತಾರೆ, ಅಯ್ಯೋ ಯಾರು ಮಾಡೋರು ಅಂತ. ಹಾಗೆ ಮಾಡಬಾರ್ದು, ಎಲ್ಲನೂ ಸಹಿತ ಎನರ್ಜಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಈವ್ನಿಂಗ್ ಆಗ್ತಾ ಬರ್ತಾ ಇದೆ, ಹಾಲು ಕುಡಿಬೇಕಾಗಿತ್ತು, ಕ್ಯಾರೆಟ್ ಬೇರೆ ವೇಸ್ಟ್ ಆಗುತ್ತೆ ಅಂತ ಇಲ್ಲಿ ನಾನು ಸ್ವಲ್ಪ ಕ್ಯಾರೆಟ್ ಹಲ್ವ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಮಾತ್ರ ಕ್ಯಾರೆಟ್ ಹಲ್ವ. ಯಾವುದೂ ರೆಸಿಪಿನೂ ಸಹಿತ ತೋರ್ಸೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಅದು ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಅಂತ ಯಾವಾಗಲಾದ್ರು ನೆಕ್ಸ್ಟ್ ಟೈಮ್ ನಿಮಗೆ ತೋರ್ತೀನಿ. ಕ್ಯಾರೆಟು ಎಷ್ಟು ಸಾಫ್ಟಾಗಿ ಬೆಂದಿತ್ತು ಅಂದರೆ, ಫಸ್ಟು ನೀರಲ್ಲಿ ಸ್ವಲ್ಪ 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 ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಕ್ಯಾರೆಟ್ ತುರಿನ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡೆ. ಆಮೇಲೆ ಹಾಲು ಹಾಕ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಮಾತ್ರ, ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಸಾ ಜಾಸ್ತಿ ಸಕ್ಕರೆ ಹಾಕ್ಕೊಂಡಿಲ್ಲ, ಸಕ್ಕರೆನೂ ಸಹಿತ ತಿನ್ನಬಾರ್ದಲ್ವ, ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಈ ರೀತಿಯಾಗಿ ನಾನು ಒಬ್ಬಳಿಗೆ ಕ್ಯಾರೆಟ್ ಹಲ್ವಾನ ಮಾಡ್ಕೊಂಡಿದ್ದೆ. ಇನ್ನು ಜಸ್ಟ್ ಇವಾಗ ತಾನೇ ಮಾಡ್ಕೊಂಡಿದ್ದೆ ಅಲ್ವಾ, ತುಂಬ ಸುಡ್ತಾ ಇದೆ. ಚೆನ್ನಾಗಿತ್ತು ಮಾತ್ರ. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಸಿಂಪಲಾಗಿ ಮಾಡ್ಕೊಂಡಿದ್ದೆ ಅಲ್ವಾ, ಸಖತ್ತಾಗಿತ್ತು. ಕ್ಯಾರೆಟ್ ಹಲ್ವಾ ಸೂಪರ್. ಎಷ್ಟೋ ದಿನ ಆಗಿತ್ತು ಕ್ಯಾರೆಟ್ ಹಲ್ವಾ ತಿಂದ್ಬಿಟ್ಟು. ಇನ್ನೂ ಒಂದು ಸ್ವಲ್ಪ ಕ್ಯಾರೆಟ್ ಇದೆ, ನಾಳೆ ಯಾವಾಗಲಾದ್ರು ಹಾಲು ಜೊತೆಗೆ ಚೆನ್ನಾಗಿ ಬೇಯಿಸ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾವಾಗಲಾದ್ರು ನಿಮ್ಮ ಜೊತೆ ಸಹಿತ ಶೇರ್ ಮಾಡ್ಕೊಳ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ನಾನು ಕ್ಯಾರೆಟ್ ಹಲ್ವ ಮಾಡ್ಕೊಂಡು ತಿಂದೆ. ಮಾಮೂಲಿ ಸಂಜೆ ಹಾಲು ಕುಡಿಬೇಕಿತ್ತು ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಕ್ಯಾರೆಟ್ ಹಲ್ವ ಮಾಡ್ಕೊಂಡು ತಿಂದೆ. ತರಕಾರಿ ಜಾಸ್ತಿ ತಿನ್ನಬೇಕು ಅಂತ ಹೇಳಿದ್ದಾರೆ ನನ್ನ ಹಸ್ಬೆಂಡ್, ಬೇರೆ ತಂದಿದ್ದಾರೆ ತರಕಾರಿ, ದಿನ ಬಿಟ್ಟು ದಿನ ಚೆನ್ನಾಗಿ ತಿನ್ನಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರನೇ ತರಕಾರಿನ ಸಹಿತ ಫ್ರಿಜ್ಜಲ್ಲಿ ಇಡೋದಕ್ಕಾಗೋದಿಲ್ಲ, ಫ್ರಿಜ್ ಇಲ್ಲ ಅಲ್ವಾ. ತರಕಾರಿ ತಂದಿದ್ದ ತಕ್ಷಣವೇ ಒಂದು ಒಂದಿನ ಇಲ್ಲ ಒಂದೆರಡು ದಿನದಲ್ಲಿ ತಿನ್ಕೊಂಡ್ಬಿಡ್ಬೇಕು. ಅದಕ್ಕೆ ಸ್ವಲ್ಪ ಎಲ್ಲದೂ ಸಹಿತ ತರಕಾರಿ ಜಾಸ್ತಿ ತೊಗೊಂಬಂದಿದ್ರು ಅಂತ ಸ್ವಲ್ಪ ನಾನು ಕ್ಯಾರೆಟ್ ಹಲ್ವ ಮಾಡ್ಕೊಂಡಿದ್ದೆ. ಸ್ವೀಟಾಗಿ ತುಂಬ ಚೆನ್ನಾಗಿತ್ತು. ಜಾಸ್ತಿ ಸ್ವೀಟ್ ಹಾಕಿರಲಿಲ್ಲ, ಕ್ಯಾರೆಟಲ್ಲೇ ಸ್ವೀಟಿನ ಅಂಶ ಇರುತ್ತೆ ಅಲ್ವಾ, ಸಕ್ಕರೆ ಜಾಸ್ತಿ ಏನು ತಿನ್ನಬಾರ್ದು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಾಡಿದ್ದೆ, ತುಂಬ ಚೆನ್ನಾಗಿ ಮಾಡಿದ್ದೆ ಮಾತ್ರ. ಸ್ವಲ್ಪ ಮಾಡಿದ್ದೆ, ಚೆನ್ನಾಗಿತ್ತು ಮಾತ್ರ.
ಇವಾಗ ಸ್ವಲ್ಪ ಇನ್ನೇನಿಲ್ಲ ಫ್ರೆಂಡ್ಸ್, ಅಡುಗೆ ಮಾಡೋಕೆ ಹೋಗಬೇಕು. ನೈಟಿಗೆ ಅಡುಗೆ ಮಾಡೋಕೆ ಹೋಗಬೇಕಾಗುತ್ತೆ. ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಸಂಡೇ ಸ್ಪೆಷಲ್ ಏನೂ ಇಲ್ಲ. ಸಂಡೇ ಆಯಿತು ಅಂದರೆ ನಮಗೆ ನಾನ್ ವೆಜ್ ಇರಲೇಬೇಕು. ಆದರೆ ಇವತ್ತೇನು ಸ್ಪೆಷಲ್ ಇಲ್ಲ, ಮಾಡೋದು ಬೇಡ, ತುಂಬ ಬಾಡಿ ಹೀಟ್ ಥರ ಆಗಿಬಿಡುತ್ತೆ ಅಂತ ಇವತ್ತೇನೂ ಇಲ್ಲ. ತುಂಬಾ ಸಿಂಪಲಾಗಿ ನಾನು ಇವತ್ತು ಅಡುಗೆನ ಏನಾದ್ರು ಬೇಳೆ ಸಾಂಬಾರು ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಫ್ರೆಂಡ್ಸ್, ಆ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ನಂದು ಸೀಮಂತ ಕೇಳ್ತಾ ಇದ್ರಲ್ವ, ಎಷ್ಟೋ ಜನ ಸೀಮಂತ ಕೇಳ್ತಾ ಇದ್ರಿ, ಯಾವಾಗ ಸೀಮಂತ ಆಗುತ್ತೆ ನಿಮ್ಮದು ಅಂತ ಕೇಳ್ತಾ ಇದ್ರಿ. ಡೇಟು ಸಹಿತ ಫಿಕ್ಸ್ ಆಗಿದೆ. ಇಷ್ಟು ದಿನ ಯಾಕೆ ಹೇಳಿಲ್ಲ ಅಂತ ಅಂದರೆ ನಾವು ಸಹಿತ ಅಷ್ಟೊಂದು ಯಾವ ಡೇಟಿಗೆ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಎಲ್ಲರೂ ಸಹಿತ ಡ್ಯೂಟಿಗೆ ಹೋಗ್ತಾರಲ್ವ, ಡ್ಯೂಟಿಯಿಂದ ಬರಬೇಕಾಗುತ್ತೆ. ಅವ್ರಿಗೂ ಫ್ರೀ ಇದ್ದಾಗ ನಾವು ಮಾಡಬೇಕಾಗುತ್ತೆ. ನಮ್ಮ ಅಕ್ಕನೂ ಅಷ್ಟೇ, ಅವ್ರಿಗೂ ಫ್ರೀ ಇರೋದಿಲ್ಲ, ಸಂಡೇ ಮಾತ್ರ ಫ್ರೀ ಇರ್ತಾರೆ. ಅದಕ್ಕೆ ಎಲ್ಲ ನೋಡಿಕೊಂಡು ಅಡ್ಜಸ್ಟ್ಮೆಂಟಲ್ಲಿ ಸಂಡೇ ಆದರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇರ್ತಾರೆ, ಮನೇಲಿ ಮಾಡ್ಬೋದು ಅಂತ ನಾನು ಅಂತ ಸಂಡೇ ದಿನ ಒಪ್ಕೊಂಡಿದ್ದೀವಿ ಫ್ರೆಂಡ್ಸ್. ನೆಕ್ಸ್ಟ್ ಸಂಡೇ, ಇವತ್ತು ಸಂಡೇ ಅಲ್ವಾ, ನಾಳೆ ಮಂಡೇ ವಿಡಿಯೋ ಬರುತ್ತೆ ನಿಮಗೆ. ಸಂಡೇ ದಿನ ನಮ್ಮದು ಸೀಮಂತ ಕಾರ್ಯ ನಡೆಯುತ್ತೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ನನಗಂತೂ. ನೆಕ್ಸ್ಟ್ ಸಂಡೇ ಫಿಕ್ಸ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ಸಿಂಪಲಾಗಿ ಮಾಡ್ತೀವಿ ಫ್ರೆಂಡ್ಸ್, ಗ್ರ್ಯಾಂಡಾಗೇನು ಮಾಡೋಕ್ಕೆ ಹೋಗೋದಿಲ್ಲ. ಮುಂಚೆಲೇ ಹೇಳಿದ್ವಿ ಅಲ್ವಾ, ಮಾಡೋದಾದರೆ ತುಂಬ ಸಿಂಪಲಾಗಿ ಮಾಡ್ತೀವಿ ಅಂತ. ತುಂಬ ಸಿಂಪಲಾಗಿ ಶಾಸ್ತ್ರ ಸಂಪ್ರದಾಯವಾಗಿ ಯಾವ ರೀತಿ ಮಾಡಬೇಕು ನೋಡಿ, ಆ ರೀತಿಯಾಗಿ ನಾವು ಸೀಮಂತನ ಕಾರ್ಯ ಮಾಡ್ತೀವಿ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆ ಮಾವ ಬರ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ಅವ್ರು ಕರ್ಕೊಂಬರ್ಬೇಕು ಪಾಪ, ಅವರಿಬ್ಬರೇ ಬ್ಯಾಂಗ್ಳೂರ್ಗೆ ಯಾವತ್ತೂ ಬಂದೇ ಇಲ್ಲ. ನೋಡೋಣ, ನಮ್ಮ ಅತ್ತೆ ನಮ್ಮ ಮಾವ ರಂಗನೇ ಹೋಗಿ ಕರ್ಕೊಂಬರ್ತಾನೆ ಏನು ಇನ್ನೂ ಏನು ಡಿಸೈಡ್ ಆಗಿಲ್ಲ. ಎಲ್ಲದೂ ಸಹಿತ ಇವಾಗಲಿಂದಲೂ ಹೊಂಚ್ಕೊಳ್ಬೇಕಾಗುತ್ತೆ. ತುಂಬ ಸಿಂಪಲಾಗಾದ್ರೂ ಸಹಿತ ಮನೇಲಿ ಏನೇನಾದ್ರು ಎಲ್ಲ ಅಡುಗೆ ತಿಂಡಿ ಎಲ್ಲ ಮಾಡ್ಕೋಬೇಕು ಅಲ್ವಾ. ಇನ್ನೂ ಏನೂ ಮಾಡಿಲ್ಲ. ಈ ವಾರ ಫುಲ್ಲು ಎಲ್ಲನೂ ಸಹಿತ ನಿಧಾನಕ್ಕೆ ಮಾಡ್ಕೊಂಡು ಹೋಗೋಣ ಅಂತ ಇದು ಮಾಡಿದ್ದೀವಿ. ಅಮ್ಮನೂ ಸಹಿತ ಮೊನ್ನೆ ಅಕ್ಕಿ ಹೆಂಗಾರ ಆಗಲಿ ಅಂತ ಹೇಳ್ಬಿಟ್ಟು ಒಣಗಿಸಿಟ್ಟಿದ್ರು, ಅಕ್ಕಿ ತೊಳೆದು ಒಣಗಿಸಿಟ್ಟಿದ್ರು. ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ಏನಾದ್ರು ಮಾಡೋಕ್ಕೆ ಬೇಕಾಗುತ್ತೆ ಅಂತ. ಅಮ್ಮ ಚಕ್ಲಿ ಕೋಡ್ಬಳೆ ನಿಪ್ಪಟ್ಟಂತೂ ತುಂಬ ಚೆನ್ನಾಗಿ ಮಾಡ್ತಾರೆ, ಅದೆಲ್ಲ ಇನ್ನೂ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇವತ್ತು ಒಂದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ನಿಮ್ಮ ಜೊತೆ ಸಹಿತ ಹಂಚ್ಕೊಂಡಿದ್ದೀನಿ. ನಂದಿನ್ನೇನಿಲ್ಲ, ಎಲ್ಲದೂ ಸಹಿತ ಅಮ್ಮರೇ ಮಾಡ್ತಾರೆ, ಮತ್ತು ನಮ್ಮ ಅಕ್ಕನೂ ಸಹಿತ ಬರ್ತಾರೆ. ಇನ್ನೇನಿಲ್ಲ ಫ್ರೆಂಡ್ಸ್, ಈ ಒಂದು ವಿಷಯನ ಹಂಚ್ಕೊಳ್ಳೋಕ್ಕೆ ಒಂಥರ ಏನೋ ಒಂಥರ ಖುಷಿ ಆಗುತ್ತೆ ಅಲ್ವಾ. ಸೀಮಂತ ಅಂದರೆ ಸಾಕು, ನಮ್ಮದು ಸೀಮಂತ ಕಾರ್ಯ ನಡೀತಾ ಇದೆ ಅಲ್ವಾ ಅಂತ ಅನ್ನಿಸ್ಬಿಡುತ್ತೆ. ಯಾವುದು ಗಳಿಗೆ ಚೆನ್ನಾಗಿರುತ್ತೆ ನೋಡಿ, ಆ ಗಳಿಗೆಯಲ್ಲಿ ನೋಡಿ ನಾವು ನೀಟಾಗಿ ಸೀಮಂತ ಕಾರ್ಯನ ಸಿಂಪಲಾಗಾದರೂ ಸಹಿತ ತುಂಬ ನೀಟಾಗೆ ಮಾಡೋಣ ಅಂತ ಇದ್ದೀವಿ ಫ್ರೆಂಡ್ಸ್. ಅಷ್ಟೇ, ಇದನ್ನೇ ಹೇಳೋದಕ್ಕೆ ಅಂತ ಅವಾಗಿಂದ ಬೆಳಗ್ಗೆಯಿಂದ ಎಷ್ಟೊತ್ತಿಗೆ ಹೇಳೋಣ ಅಂತ ಅನ್ನಿಸ್ತಾ ಇತ್ತು. ಎಲ್ಲ ಕೆಲಸ ಎಲ್ಲ ಕಾರ್ಯ ಮುಗಿದ ಮೇಲೆ ನಾನು ನೀಟಾಗಿ ಹೇಳೋಣ ಅಂತ ಇವತ್ತು ನಾನು ಕೊನೆ ಎಂಡಲ್ಲಿ ಹೇಳ್ತಾ ಇದ್ದೀನಿ. ಯಶು ಬೇರೆ ಡಿಸ್ಟರ್ಬ್ ಮಾಡ್ತಾ ಇರ್ತಾಳೆ, ವೀಡಿಯೋದಲ್ಲಿ ಫಸ್ಟಿಗೆ ನೋಡಿರಲ್ಲ ಎಷ್ಟು ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ಲು ಅಂತ. ಅವಳಂತೂ ಬಂದರೆ ಫುಲ್ಲು ಡಿಸ್ಟರ್ಬೆನ್ಸ್ ಮಾಡ್ತಾ ಇರ್ತಾಳೆ. ಅದಕ್ಕೆ ಸಪ್ರೇಟಾಗಿ ಬಂದು ನಿಮ್ಮ ಜೊತೆನೂ ಸಹಿತ ಹಂಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಒಂದು ವಿಷಯ ಕೇಳಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗೇನು ತುಂಬ ಖುಷಿ ಆಗ್ತಾ ಇದೆ. ನೋಡೋಣ ಸಂಡೇ ಅಷ್ಟೊತ್ತಿಗೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತೀವಿ ಅದೆಲ್ಲನೂ ಸಹಿತ ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ.
ಓಕೆ ಫ್ರೆಂಡ್ಸ್, ಇವತ್ತು ಸಿಂಪಲಾಗಿತ್ತು ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನನ್ನ ಕೈಲಿ ಆದಷ್ಟು ಈ ಟೈಮಲ್ಲೂ ಸಹಿತ ಆದಷ್ಟು ಯೂಟ್ಯೂಬ್ ಬಿಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟು, ನೀವೆಷ್ಟು ಪ್ರೀತಿ ಕೊಡ್ತೀರಾ ಅಷ್ಟು ಸಹಿತ ನನಗೆ ಒಂಥರ ಎನರ್ಜಿ ಬಂದಂಗೆ ಆಗುತ್ತೆ. ನನ್ನ ಕೈಲಾದಷ್ಟು ನಾನು ವಿಡಿಯೋ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಿನೇ ದಿನ ವಿಡಿಯೋ ನೋಡ್ಕೊತಾ ಹೋಗಿ. ನಾನು ಸಹಿತ ಬೇರೆ ಬೇರೆ ಥರದೇ ವೀಡಿಯೋನೆಲ್ಲ ಹಾಕ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಒಂದು ಲೈಕ್ನ ಮಾಡಿ. ಅಲ್ಲೇ ಒಂದು ಲೈಕ್ ಬಟನ್ ಇರುತ್ತೆ, ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.